JEETH media network ಎಂದೆಂದಿಗೂ ನಿಮ್ಮೊಂದಿಗೆ.
ಈ ಒಂದು ಹೂವಿಗೆ ಜಗತ್ತನ್ನೇ ವಶಪಡಿಸಿಕೊಳ್ಳುವ ಶಕ್ತಿ ಇರುತ್ತೆ. ಅದು ಅಂತಿಂಥ ಹೂವಲ್ಲ. ಈ ಸಸ್ಯ ನಿಮ್ಮ ಮನೆ ಅಕ್ಕಪಕ್ಕನೇ ಇರುತ್ತೆ. ಆದ್ರೆ ಅದರ ಮಹತ್ವ ಗೊತ್ತಾದ್ರೆ ಅಚ್ಚರಿ ಪಡೋದು ಖಚಿತ. ಇವತ್ತು ಈ ಹೂವಿನ ಕುರಿತು ನಿಮಗೆ ಗೊತ್ತಿರದೇ ಇರುವಂತಹ ಅಪರೂಪದ ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದೀವಿ. ಅದಕ್ಕಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋದ ಕೆಳಗಡೆ ಜಾಯ್ನ್ ಅನ್ನೋ ಬಟನ್ ಇದೆ, ಅದನ್ನು ಒತ್ತಿ ಚಾನಲ್ಗೆ ಮೆಂಬರ್ ಆಗಬಹುದು ಮತ್ತು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋನ ಶೇರ್ ಮಾಡಬಹುದು. ಈ ಜಗತ್ತಿನ ಎಲ್ಲಾ ಸಸ್ಯವರ್ಗಗಳು, ಪ್ರತಿಯೊಂದು ಗಿಡ, ಪ್ರತಿಯೊಂದು ಮರವು ತನ್ನದೇ ಆದ ರೀತಿಯಲ್ಲಿ ವಿಶೇಷವಾಗಿವೆ. ಪ್ರತಿಯೊಂದು ಗಿಡವು ಕೆಲವು ಔಷಧೀಯ ಗುಣಗಳನ್ನು ಹೊಂದಿರೋದು ಮಾತ್ರವಲ್ಲದೆ ತಮ್ಮದೇ ಆದ ಅದೃಶ್ಯ ಶಕ್ತಿಗಳನ್ನು ಕೂಡ ಹೊಂದಿವೆ. ಈ ಗಿಡಗಳು ಹಲವಾರು ಕೆಟ್ಟ ಕೆಲಸಗಳಿಗೂ ಒಳ್ಳೆಯ ಕೆಲಸಗಳಿಗೂ ಬಳಕೆ ಮಾಡಲಾಗುತ್ತೆ. ಅವುಗಳಲ್ಲಿ ಹೂವು ಮತ್ತು ಹೂವಿನ ಸಸ್ಯವೂ ಒಂದು. ನಿಮಗೆ ಬಹಳಷ್ಟು ಹಣದ ಸಮಸ್ಯೆಗಳಿದ್ರೆ ಅಥವಾ ನಿಮ್ಮ ಶತ್ರುಗಳು ನಿಮಗೆ ತುಂಬಾ ತೊಂದರೆ ನೀಡಿದ್ರೆ ಸಂಮೋಹನ ಮತ್ತು ವಶೀಕರಣ ಆಚರಣೆಗಳಲ್ಲಿಯೂ ಕೂಡ ಈ ಹೂವನ್ನ ಹೆಚ್ಚಾಗಿ ಬಳಸಲಾಗತ್ತೆ. ಈ ವಿಷಯ ನಿಮಗೆ ಗೊತ್ತಿತ್ತಾ? ಇದು ಒಂದು ಸಸ್ಯವಾಗಿದ್ದು ಕನಿಷ್ಠ 3ರಿಂದ 4 ವರ್ಷಗಳ ಕಾಲ ಅದರಲ್ಲಿ ಹೂ ಬೆಳೆಯುತ್ತೆ. ಈ ಹೂವನ್ನ ಸಂಮೋಹನ ಮತ್ತು ವಶೀಕರಣದಲ್ಲಿ ಎಷ್ಟರ ಮಟ್ಟಿಗೆ ಬಳಸಲಾಗುತ್ತೆ ಅಂತಂದ್ರೆ, ಈ ಹೂವಿಗೆ ಶಕ್ತಿ ತುಂಬಿಸಿ ಪೂಜಿಸಿ ನಂತರ ಅದನ್ನ ಆಹಾರಕ್ಕೆ ಸೇರಿಸಿ ಯಾವುದೇ ವ್ಯಕ್ತಿಗೆ ಕೊಟ್ಟರೂ ಕೂಡ ಅವರು ನೀವು ಹೇಳದಂತೆ ಕೇಳ್ತಾರೆ. ಆಮೇಲೆ ಏನೇ ಮಾಡಿದ್ರೂ ಅವರು ನಿಮ್ಮ ವಿರುದ್ಧವಾಗಿ ಹೋಗೋದಿಲ್ಲ. ತಾಂತ್ರಿಕ ಶಕ್ತಿ ಪ್ರಕ್ರಿಯೆಯು ಹೀಗೆಯೇ ಕಾರ್ಯನಿರ್ವಹಿಸುತ್ತೆ. ಆದ್ರೆ ಈ ಹೂವು ಹೊಸ ಸಸ್ಯಗಳಲ್ಲಿ ಬಹಳ ವಿರಳವಾಗಿ ಹೊರಬರುತ್ತೆ. ಆದ್ರೆ ಸಸ್ಯವು 3 ಅಥವಾ 4 ವರ್ಷ ಹಳೆಯದಾಗಿದ್ರೆ ಖಂಡಿತವಾಗಿಯೂ ಅದರಲ್ಲಿ ಒಂದು ಹೂವು ಬಹಳ ಸುಲಭವಾಗಿ ಹೊರಬರುತ್ತೆ. ಅದರಲ್ಲೂ ನೀವು ತುಂಬಾ ಅದೃಷ್ಟಶಾಲಿಗಳಾಗಿದ್ರೆ ಮಾತ್ರ ಈ ಹೂವು ಸಿಗುತ್ತೆ. ಶ್ರೀಚಕ್ರ ಯಾರ ಮನೆಯಲ್ಲಿರುತ್ತೋ ಅವರ ಮನೆಗೆ ಲಕ್ಷ್ಮೀ ಮಾತೆ ನಗನಗುತ್ತಾ ಪ್ರವೇಶ ಮಾಡ್ತಾಳೆ. ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲು ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ jeeth media network ವಾಹಿನಿಯಲ್ಲಿ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿರೋ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿ ಪೂಜೆ ಮಾಡಿ. ಶ್ರೀಚಕ್ರ ಯಂತ್ರ ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ನೀವು ಕೈ ಹಾಕುವ ಎಲ್ಲಾ ಕೆಲಸಗಳಲ್ಲಿ ಗೆಲುವು ಸಿಗತ್ತೆ.
ಅಪಾರ ಪ್ರಮಾಣದ ಹಣ ನಿಮ್ಮತ್ತ ಹರಿದು ಬರುತ್ತೆ. ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿಯಾಗುತ್ತೆ, ಸೈಟ್ ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ನಿಮ್ಮ ಕನಸಿನ ವಾಹನ ಕೊಳ್ತೀರಾ, ಮಕ್ಕಳು ಮಾತ್ ಕೇಳ್ತಾರೆ, ಶತ್ರುನಾಶ ಆಗುತ್ತೆ. ಒಂದಾ ಎರಡಾ ನೀವು ಬಯಸಿದ್ದನ್ನ ಕೊಡುವಂತಹ ಅಕ್ಷಯ ಪಾತ್ರೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನ ಬರಮಾಡ್ಕೊಳ್ಳಿ. ವೀಕ್ಷಕರೇ, ಆ ಹೂವು ಯಾವ್ದು ಗೊತ್ತಾ? ಅದೇ ಆಲೋವೆರಾ ಗಿಡದ ಹೂವು. ಆಲೋವೆರಾ ಗಿಡದಲ್ಲಿ ಹೂ ಬಿಡೋದು ತುಂಬಾನೇ ಅಪರೂಪ. ಆದ್ರೆ ನಿಮಗೆ ಎಲ್ಲಾದ್ರೂ ಆಲೋವೆರಾ ಗಿಡದಲ್ಲಿ ಹೂ ಬಿಟ್ಟಿದ್ದು ಕಾಣಿಸಿದ್ರೆ ಅದನ್ನ ತಕ್ಷಣ ಮನೆಗೆ ತರೋದನ್ನ ನೀವು ಮರಿಬೇಡಿ. ಯಾಕಂದ್ರೆ ಇದರಿಂದ ಅನೇಕ ಪ್ರಯೋಜನಗಳಿವೆ. ಉದಾಹರಣೆಗೆ, ನಿಮ್ಮ ಜೀವನದಲ್ಲಿ ನಿಮಗೆ ಬಹಳಷ್ಟು ಹಣದ ಸಮಸ್ಯೆಗಳಿದ್ರೆ ಈ ಹೂವನ್ನ ಕಿತ್ತು ಲಕ್ಷ್ಮೀ ದೇವಿ ಮುಂದೆ ಇರಿಸಿ, ನಂತರ ದೇವಿ ಮುಂದೆ ಕುಳಿತು ಓಂ ಶ್ರೀಂ ಶ್ರೀಯೇ ನಮಃ ಮಂತ್ರವನ್ನ 51 ಮಾಲೆಯಷ್ಟು ಪಠಿಸಿ. ಈ ಮಂತ್ರ ಎಷ್ಟೊಂದು ಪವರ್ಫುಲ್ ಆಗಿದೆ ಅಂತಂದ್ರೆ ಈ ಮಂತ್ರದಿಂದ ಆಲೋವೆರಾ ಹೂವಿನಲ್ಲಿ ಶಕ್ತಿ ತುಂಬುತ್ತೆ. ಆಲೋವೆರಾ ಹೂವಿನಲ್ಲಿ ತುಂಬಾ ಚಿಕ್ಕದಾದ, ತುಂಬಾ ಸೂಕ್ಷ್ಮವಾದ ಮಣಿಗಳಿವೆ. ಅದನ್ನ ನೀವು ನೋಡೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಆದ್ರಿಂದ ನೀವು ಹೂವನ್ನ ಬಹಳ ಎಚ್ಚರಿಕೆಯಿಂದ ಕೀಳಬೇಕು. ನಂತರ ಅದನ್ನ ಲಕ್ಷ್ಮೀ ದೇವಿಗೆ ಅರ್ಪಿಸ್ಬೇಕು ಮತ್ತು ಓಂ ಶ್ರೀಂ ಶ್ರೀಯೇ ನಮಃ ಮಂತ್ರವನ್ನ 51 ಮಾಲೆ ಜಪಿಸ್ಬೇಕು. ನಂತರ ಅದನ್ನ ಯಾವುದಾದ್ರೂ ಕೆಂಪು ಕಾಗದದಲ್ಲಿ ಇರಿಸಿ ಅದ್ರ ಮೇಲೆ ಕೆಂಪು ಸಿಂಧೂರವನ್ನ ಸಿಂಪಡಿಸಿ ಕಾಗದವನ್ನ ಮಡಚಿ ಈ ಹೂವನ್ನ ನಿಮ್ಮ ಮನೆಯಲ್ಲಿರುವಂತಹ ತಿಜೋರಿಯಲ್ಲಿರಿಸಿ. ಇದರಿಂದ ನಿಮಗೆ ಯಾವತ್ತೂ ಹಣದ ಸಮಸ್ಯೆ ಉಂಟಾಗೋದಿಲ್ಲ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಹಣವು ಎಂದಿಗೂ ಖಾಲಿಯಾಗೋದಿಲ್ಲ. ಯಾರಾದರೂ ಸಿದ್ಧಿಯನ್ನ ಮಾಡಿ ಅದನ್ನ ತಮ್ಮ ತಿಜೋರಿಯಲ್ಲಿಟ್ಕೊಂಡ್ರೂ ಕೂಡ ಆ ವ್ಯಕ್ತಿಯು ಜೀವನದಲ್ಲಿ ಯಾವುದೇ ಹಣಕಾಸಿನ ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರೋದಿಲ್ಲ. ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡಿಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ನೀವು ಈ ಉಪಾಯವನ್ನು ಮಾಡಿದ ತಕ್ಷಣವೇ ನಿಮ್ಮ ಮಣಿಪುರ ಚಕ್ರವು ಬಲಗೊಳ್ಳುತ್ತೆ. ಈ ಸಸ್ಯದಲ್ಲಿ ನೀರಿನ ಅಂಶ ಮತ್ತು ಅಗ್ನಿ ಅಂಶ ಎರಡೂ ಇರೋದನ್ನ ನೀವು ನೋಡಬಹುದು.
ಈ ಸಸ್ಯವನ್ನ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿವಾರಿಸಲು ಬಳಕೆ ಮಾಡಲಾಗುತ್ತೆ ಮತ್ತು ದೇಹದಿಂದ ತ್ಯಾಜ್ಯದ ಅಂಶಗಳನ್ನು ತೆಗೆದುಹಾಕಲು ಇದನ್ನ ಬಳಸಲಾಗುತ್ತೆ. ಇದರಲ್ಲಿ ನೀರಿನ ಅಂಶ ಮತ್ತು ಅಗ್ನಿ ಅಂಶ ಹೇರಳವಾಗಿರೋದ್ರಿಂದ ಇದನ್ನ ತಂತ್ರಕ್ರಿಯೆಯಲ್ಲೂ ಕೂಡ ಬಳಕೆ ಮಾಡಲಾಗುತ್ತೆ. ಇದನ್ನ ಯಾರು ಮಾಡಿದ್ರೂ ಅವರ ಜೀವನದಲ್ಲಿ ಎಂದಿಗೂ ಹಣದ ಸಮಸ್ಯೆ ಇರೋದಿಲ್ಲ. ನೀವು ಸಾಲದಿಂದ ತುಂಬಾ ತೊಂದರೆಗೊಳಗಾಗಿದ್ರೆ ನೀವು ಈ ಉಪಾಯವನ್ನ ಮಾಡಬಹುದು. ಅದರಿಂದ ಲಾಭವನ್ನು ಕೂಡ ಪಡಿಬಹುದು. ಇನ್ನು ಶತ್ರು ಸಂಹಾರಕ್ಕಾಗಿ ನೀವು ಆಲುವೇರಾ ಹೂವನ್ನ ಹೇಗೆ ಬಳಕೆ ಮಾಡಬಹುದು ಅನ್ನೋದನ್ನ ನೋಡೋಣ. ನೀವು ಆಲುವೇರಾ ಹೂವನ್ನ ಪಡ್ಕೊಂಡು ಹೂವನ್ನ ಮುಂದಿಟ್ಕೊಂಡು ಈ ಹೂವನ್ನ ಕಾಮಾಖ್ಯಾದೇವಿಗೆ ಅರ್ಪಿಸಿದಂತೆ ಮನಸ್ಸಿನಲ್ಲಿ ಅಂದ್ಕೊಳ್ಳಿ. ನಂತರ ನಾವೀಗ ಹೇಳ್ತಾ ಇರುವಂತಹ ಮಂತ್ರವನ್ನ 11 ದಿನಗಳವರೆಗೆ ನಿರಂತರವಾಗಿ ಪಠಿಸಿ. ಓಂ ನಮೋ ಕಾಮಾಖ್ಯದೇವಿ ಅಮುಖ್ ಮೇ ವರ್ಷಂ ಕುರು ಕುರು ಸ್ವಾಹ. ಈ ಮಂತ್ರವನ್ನ ಸತತ 11 ದಿನಗಳು ಅಥವಾ 21 ದಿನಗಳ ಕಾಲ ಪಠಿಸ್ತಾ ಆ ಹೂವಿಗೆ ಶಕ್ತಿ ತುಂಬಿ. ಮಂತ್ರದಲ್ಲಿ ಅಮುಖ್ ಇರುವ ಸ್ಥಳದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ಹೇಳ್ಕೊಳ್ಳಿ. ಬಳಿಕ ಈ ಹೂವನ್ನ ಅಮಾವಾಸ್ಯೆಯ ದಿನ ಸಂಜೆ 3 ದಾರಿ ಸೇರುವಲ್ಲಿ ಎಸೆದು ಹಿಂತಿರುಗಿ ನೋಡದೆ ಮನೆಗೆ ಬನ್ನಿ. ಮನೆಗೆ ಬಂದ ಮೇಲೆ ಕೈಕಾಲನ್ನು ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಗಿಸ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಿಮ್ಮ ಶತ್ರು ನಾಶವಾಗ್ತಾನೆ. ಅಂದ್ರೆ ನಿಮ್ಮ ಶತ್ರು ಎಂದಿಗೂ ನಿಮಗೆ ಮೋಸ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅವರು ನಿಮಗೆ ಎಷ್ಟೇ ತೊಂದರೆ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ರೂ ಕೂಡ ನಿಮ್ಮ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ನೀವು ಜೀವನದಲ್ಲಿ, ಬಿಸ್ನೆಸ್ನಲ್ಲಿ ಎತ್ತರಕ್ಕೆ ಬೆಳಿತೀರಿ. ಇವಿಷ್ಟು ಆಲುವೇರಾದ ಪ್ರಯೋಜನಗಳಾಗಿವೆ. ವೀಕ್ಷಕರೇ, ಕೊನೆಯದಾಗಿ ನಾವು ನಿಮ್ಗೆ ಹೇಳೋದೇನಪ್ಪಾ ಅಂತಂದ್ರೆ, ನೀವು ಒತ್ತಡದಲ್ಲಿದ್ದಾಗ ಅಥವಾ ನಿಮಗೆ ಜೀವನದಲ್ಲಿ ಏನ್ ಮಾಡಬೇಕು ಅಂತ ತಿಳಿದೇ ಇದ್ದಾಗ ನಾವು ನಿಮಗೆ ಹೇಳಿದ ಈ ಆಲುವೇರಾ ಹೂವಿನ ಉಪಾಯವನ್ನ ಮಾಡೋ ಮೂಲಕ ನೀವು ಎಲ್ಲಾ ಸಮಸ್ಯೆಯಿಂದ ಮುಕ್ತಿ ಪಡಿಬಹುದು. ಆಲುವೇರಾ ಹೂವು ತುಂಬಾ ಚಿಕ್ಕದಾಗಿದೆ, ಆದ್ರೆ ಅದು ಇಡೀ ಸಸ್ಯದ ಸಂಪೂರ್ಣ ಶಕ್ತಿಯನ್ನ ತನ್ನೊಳಗೆ ಹೊಂದಿದೆ. ಹಾಗಾಗಿ ಇದರಿಂದ ಮಾಡಿದ ಉಪಾಯವು ಹೆಚ್ಚು ಪರಿಣಾಮಕಾರಿಯಾಗಿದೆ. ನೆನಪಲ್ಲಿರಲಿ ವೀಕ್ಷಕರೇ. ನೋಡಿದ್ರಲ್ವಾ, ವಿಶೇಷ ಶಕ್ತಿ ಹೊಂದಿರುವ ಈ ಹೂವನ್ನ 11 ದಿನ ಪೂಜಿಸಿದ್ರೆ ಜಗತ್ತನ್ನೇ ವಶ ಮಾಡ್ಕೊಳ್ಬಹುದು ಅನ್ನೋ ರಹಸ್ಯ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. jeeth media network ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. jeeth media network ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. jeeth media network ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಮಸ್ಕಾರ.
JEEth media network ಎಂದೆಂದಿಗೂ ನಿಮ್ಮೊಂದಿಗೆ.